ಎಲ್ಲರಿಗೂ ನನ್ನ ನಮಸ್ಕಾರಗಳು. ತರಗತಿ 5ನೇ ವಿಷಯ ಪರಿಸರ ಅಧ್ಯಯನ ಮೌಲ್ಯಾಂಕನ ಮಾರ್ಚ್ 2024ರ ಮಾದರಿ ಪ್ರಶ್ನೆ ಪತ್ರಿಕೆ ಇಲಾಖೆಯಿಂದ ಬಿಟ್ಟಿರುವಂಥದ್ದು. ಮೌಲ್ಯಾಂಕನ ಮಾರ್ಚ್ 2024 ಮಾದರಿ ಪ್ರಶ್ನೆ ಪತ್ರಿಕೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವರು KSQAC Malleshwaram Bengaluru ಇವರು ಇಲಾಖೆಯಿಂದ ಬಿಟ್ಟಿರುವಂತಹ ಒಂದು ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ತರಗತಿ 5 ವಿಷಯ ಪರಿಸರ ಅಧ್ಯಯನ, ಅಂಕಗಳು 40, ಸಮಯ 2 ಗಂಟೆ ಅನ್ನುವಂಥದ್ದು. ಈಗ ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವಂತಹ ಮಾಹಿತಿಯನ್ನ ಈಗಾಗಲೇ ಬೇರೆ ಒಂದು 5ನೇ ಮತ್ತು 8ನೇ 9ನೇ ಗಣಿತ ವಿಷಯದಲ್ಲಿ ನಾನು ಈಗಾಗಲೇ ವಿವರಣೆಯನ್ನು ನೀಡಿದ್ದೇನೆ. ಹೀಗಾಗಿ ನೇರವಾಗಿ ಪ್ರಶ್ನೆ ಪತ್ರಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಈಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. 1ರಿಂದ 20ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಮೊದಲಿಗೆ 1 ಅಂಕದ ಪ್ರಶ್ನೆ, ಇಲ್ಲಿ 20 ಆಗಬೇಕನ್ನಿಸುತ್ತೆ. ಇಲ್ಲಿ 20 ಅಂಕಗಳು, 1 ಅಂಕ, ಒಟ್ಟು ಪ್ರಶ್ನೆಗಳ ಸಂಖ್ಯೆ 20, ಅಂಕಗಳು 20. ಇದು ಸಸ್ಯ ಮೂಲದ ಆಹಾರ ಪದಾರ್ಥಗಳ ಸರಿಯಾದ ಜೋಡಿಯಾಗಿದೆ. ಬೆಣ್ಣೆ, ಮಜ್ಜಿಗೆ, ಹಾಲು, ತುಪ್ಪ, ಧಾನ್ಯಗಳು, ತರಕಾರಿಗಳು, ಮೊಟ್ಟೆ, ಮಾಂಸ ಅನ್ನುವಂಥದ್ದು. ಸರಿಯಾದ ಉತ್ತರವನ್ನ ಯಾವುದಿದೆಯೋ ಅದನ್ನ ಬರೆದು, ಅಂದ್ರೆ ಸಸ್ಯ ಮೂಲದು ಅಂದರೆ ಇಲ್ಲಿ ಎ ಅನ್ನುವಂಥ ಉತ್ತರ ಸರಿಯಾಗಿದ್ದರೆ ಎ ಅಂತ ಬರೆದು ಅದರ ಮುಂದೆ ಇರುವಂಥದ್ದು ಅದರ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಬಾಲಕನೊಬ್ಬನಿಗೆ ಬೊಜ್ಜಿನ ಸಮಸ್ಯೆ ಉಂಟಾಗಿದೆ. ವೈದ್ಯರ ಯಾವ ಸಲಹೆಯಿಂದ ಅದರ ನಿವಾರಣೆ ಸಾಧ್ಯವಿಲ್ಲ? ನಿಯಮಿತ ವ್ಯಾಯಾಮ ಮಾಡುವುದು, ಪೋಷಕಾಂಶ ಭರಿತ ಆಹಾರ ಸೇವನೆ, ನಿಗದಿತ ಸಮಯಕ್ಕೆ ಆಹಾರ ಸೇವನೆ, ಜಂಕ್ ಫುಡ್ಗಳ ಅನಿಯಮಿತ ಬಳಕೆ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ. ABCD 4 ಉತ್ತರಗಳನ್ನು ಕೊಟ್ಟಿದ್ದಾರೆ. ಕೇವಲ ಒಂದೇ ಕುಟುಂಬ ವಾಸವಾಗಿರುವ ಕಟ್ಟಡ, ಹಲವು ಕುಟುಂಬಗಳು ಒಂದೆಡೆ ವಾಸಿಸುತ್ತವೆ, ಕಡಿಮೆ ಭೂಮಿಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಗೆ ವಸತಿ ವ್ಯವಸ್ಥೆ, ಮೂಲಭೂತ ಸೌಲಭ್ಯಗಳು ಒಂದೇ ಕಡೆ ದೊರೆಯುವುದು ಅಂತ. ಇನ್ನು ಮುಂದಿನ ನಾಲ್ಕನೇ ಪ್ರಶ್ನೆ, ಮಂಜುಗಡ್ಡೆ, ನೀರು, ನೀರಾವಿ ಮೇಲಿನ ಪ್ರಕ್ರಿಯೆಯಲ್ಲಿ ಪ್ರತಿನಿಧಿಸುವ ಸರಿಯಾದ ಹರಿವು ನಕ್ಷೆ. ಘನ, ತಂಪು, ದ್ರವ, ತಂಪು, ಅನಿಲ. ಅಂದ್ರೆ ಯಾವ ರೀತಿಯಾಗಿ ಇದನ್ನ ಮಾಡಿದಾಗ ಇದು ಸರಿಯಾದ ಉತ್ತರವನ್ನು ಬರುತ್ತೆ. ಘನ, ಬಿಸಿ, ಅನಿಲ, ಬಿಸಿ, ದ್ರವ ಅನ್ನುವಂಥದ್ದು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಆ ಉತ್ತರದ ಕ್ರಮಾಕ್ಷರವನ್ನು ಬರೆದು ಆ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನ ಐದನೇ ಪ್ರಶ್ನೆ, ಮನೆಯಲ್ಲಿನ ನೀರಿನ ಪಾತ್ರೆಗೆ ಆಕಸ್ಮಿಕವಾಗಿ ಅಡುಗೆ ಎಣ್ಣೆಯು ಬೆರೆತಿದೆ. ಈ ಪ್ರಕ್ರಿಯೆಯ ಪರಿಣಾಮ ಮತ್ತು ಕಾರಣ. ನೀರಿನ ಸಾಂದ್ರತೆ ಕಡಿಮೆ ಇರುವುದರಿಂದ ಎಣ್ಣೆಯು ನೀರಿನ ಮೇಲಿದೆ. ನೀರಿನ ಸಾಂದ್ರತೆ ಹೆಚ್ಚಾಗಿರುವುದರಿಂದ ಎಣ್ಣೆಯು ನೀರಿನ ತಳದಲ್ಲಿದೆ. ಎಣ್ಣೆಯ ಸಾಂದ್ರತೆ ಹೆಚ್ಚಾಗಿರುವುದರಿಂದ ನೀರಿನ ತಳದಲ್ಲಿದೆ. ಎಣ್ಣೆಯ ಸಾಂದ್ರತೆ ಕಡಿಮೆ ಇರುವುದರಿಂದ ಎಣ್ಣೆಯ ನೀರಿನ ಮೇಲಿದೆ. ಇನ್ನು ಆರನೇ ಪ್ರಶ್ನೆ, ಇದು ನೈಸರ್ಗಿಕ ಧಾತುವಿಗೆ ಒಂದು ಉದಾಹರಣೆಯಾಗಿದೆ. ಕಬ್ಬಿಣ, ಪ್ಲೂಟೋನಿಯಂ, ನೀರು ಮತ್ತು ಮಣ್ಣು ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಕಬ್ಬಿಣ ಮತ್ತು ಗಂಧಕಗಳು ಬೆರೆತಾಗ ಅವು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಹಾಗಾದ್ರೆ ಉಂಟಾದ ವಸ್ತು ಈ ಗುಂಪಿಗೆ ಸೇರುತ್ತದೆ: ಸಂಯುಕ್ತಗಳು, ಮಿಶ್ರಣಗಳು, ಧಾತುಗಳು, ಪರಮಾಣುಗಳು. ಎಂಟನೇ, ಟಿವಿಯ ರಿಮೋಟ್ಗಳು ಕೆಲಸ ಮಾಡಲು ಸಾಮಾನ್ಯವಾಗಿ ಬಳಸುವ ಶಕ್ತಿಯ ರೂಪ ರಾಸಾಯನಿಕ ಶಕ್ತಿ, ಜೈವಿಕ ಶಕ್ತಿ, ಸ್ನಾಯು ಶಕ್ತಿ, ಉಷ್ಣ ಶಕ್ತಿ. ಇನ್ನು ಒಂಬತ್ತನೇ ಪ್ರಶ್ನೆ, ಎಕ್ಸ್ ಪಟ್ಟಿಯಲ್ಲಿ ಮತ್ತು ವೈ ಪಟ್ಟಿಯಲ್ಲಿ ಆಧರಿಸಿದ ಉಳಿಸಬಹುದಾದ ಶಕ್ತಿಯ ಆಕಾರಗಳನ್ನು ನೀಡಿದರೆ ಅವುಗಳಿಗೆ ಸರಿಯಾದ ಹೊಂದಿಸಿ ಜೋಡಿಸಿ ಅನ್ನುವಂಥದ್ದು. ಹತ್ತಿರದ ಸ್ಥಳಗಳ ನಡಿಗೆ ಇದು ಯಾವುದು? ಬಿಸಿಲಲ್ಲಿ ಕೂದಲು ಒಣಗಿಸುವುದು, ಮಡಿಕೆಯಲ್ಲಿ ನೀರು ತಂಪಾಗಿಸುವುದು, ಮೊಬೈಲ್ ಫೋನ್ ಕಡಿಮೆ ಬಳಸುವುದು ಅನ್ನುವಂಥದ್ದು. ಇಲ್ಲಿ ಇವುಗಳನ್ನ ಅಂದ್ರೆ ಎಕ್ಸ್ ಪಟ್ಟಿಯಲ್ಲಿ ಕೆಲವು ಚಟುವಟಿಕೆಗಳು ಮತ್ತು ವೈ ಪಟ್ಟಿಯಲ್ಲಿ ಅದರಿಂದ ಉಳಿಸಬಹುದಾದ ಶಕ್ತಿಯ ಆಕಾರಗಳನ್ನು ನೀಡಿದೆ. ಇಲ್ಲಿ ವೈ ಪಟ್ಟಿ ಏನಿದೆ ಅದೇ ವೈ ಪಟ್ಟಿ ಅದರಿಂದ ಉಳಿಸಬಹುದಾದ ಶಕ್ತಿಯ ಆಕಾರ, ಹೀಗೆ ಅವುಗಳನ್ನ ಹೊಂದಿಸಿ ಬರೆಯುವಂಥದ್ದು. 10ನೇ ಪ್ರಶ್ನೆ, ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ ಶುಕ್ರ, ಬುಧ, ಭೂಮಿ ಮತ್ತು ಶನಿ. 11ನೇ ಪ್ರಶ್ನೆ, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ ನೀಳ ಹಾಗೂ ವಿಶಾಲವಾದ ಭಾಗಗಳು ಪರ್ವತ ಶ್ರೇಣಿ, ಅರಾವಳಿ, ಡೋಲ್, ಪರ್ವತ ಶಿಖರ. ಇನ್ನು 12ನೇ ಪ್ರಶ್ನೆ, ಇದು ಒಂದು ಕೇಂದ್ರಾಡಳಿತ ಪ್ರದೇಶವಲ್ಲ, ಯಾವುದು ಅನ್ನುವಂತ ಉತ್ತರವನ್ನು ನೋಡಿ. ದಿಯು ದಾಮನ್, ಪುದುಚೇರಿ, ಚಂಡೀಗಢ, ಮಣಿಪುರ್. ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಡನೆ ಬರೆಯಿರಿ. ಇನ್ನು ಎರಡನೇ ಪ್ರಶ್ನೆ ಅಂದ್ರೆ 13ರಿಂದ 24ರವರೆಗಿನ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರಿಸಿ. ಅಂದ್ರೆ ಅಲ್ಲಿ ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳು 12 8 1 ಅಂದ್ರೆ 12 ಆಗಿರಬೇಕು ಅಂತ. ಇಲ್ಲಿ 13ನೇ ಪ್ರಶ್ನೆ 2 ಅಂಕಗಳು. ಶೀತಕ ಸಂಗ್ರಹಣೆ ವ್ಯವಸ್ಥೆ ಇಲ್ಲದ ಮನೆಯಲ್ಲಿ ಆಹಾರ ಪದಾರ್ಥಗಳು ಕೆಡದಂತೆ ಸಂರಕ್ಷಿಸುವ 2 ವಿವಿಧ ಕ್ರಮಗಳನ್ನು ಉದಾಹರಣೆಯೊಂದಿಗೆ. ಇನ್ನು 14ನೇ ಪ್ರಶ್ನೆ, ಹಳ್ಳಿಯೊಂದು ಉತ್ತಮ ಗ್ರಾಮ ಪ್ರಶಸ್ತಿಗೆ ಭಾಜನವಾಗಿದೆ. ಆ ಪ್ರಶಸ್ತಿಗೆ ಅರ್ಹವಾಗಲು ಆ ಗ್ರಾಮವು ಹೊಂದಿರಬೇಕಾದ 4 ಅಂಶಗಳನ್ನ ಪಟ್ಟಿ ಮಾಡಿ. ಇನ್ನು 15ನೇ ಪ್ರಶ್ನೆ, ದ್ರವ್ಯದ 2 ಲಕ್ಷಣಗಳು ಯಾವುವು ಅನ್ನುವಂಥದ್ದು 2 ಅಂಕದ ಪ್ರಶ್ನೆ. ಇನ್ನು 16ನೇ ಪ್ರಶ್ನೆ, ಸಂಪೂರ್ಣ ಸಾಂಬಾರು ತುಂಬಿರುವ ಪಾತ್ರೆಗೆ ನಾವು ಉಪ್ಪನ್ನು ಹಾಕಿದರೂ ಸಾಂಬಾರು ಹೊರ ಚೆಲ್ಲುವುದಿಲ್ಲ ಯಾಕೆ ಅನ್ನುವಂಥದಕ್ಕೆ 2 ಅಂಕದ ಪ್ರಶ್ನೆಗೆ ಇಲ್ಲಿ ಬರೆಯುವಂಥದ್ದು. 17ನೇ ಪ್ರಶ್ನೆ, 4 ಸಂಯುಕ್ತ ವಸ್ತುಗಳಿಗೆ ಉದಾಹರಣೆಯನ್ನು ಕೊಡಿ. 4 ಸಂಯುಕ್ತ ವಸ್ತುಗಳಿಗೆ ಉದಾಹರಣೆಯನ್ನು ಕೊಡಿ, 2 ಅಂಕ. ಇನ್ನು 18ನೇ ಪ್ರಶ್ನೆ, ಸ್ನಾಯು ಶಕ್ತಿಯಿಂದ ಮಾಡುವ 4 ಕೆಲಸಗಳನ್ನು ತಿಳಿಸಿರಿ, ಇದಕ್ಕೂ ಕೂಡ 2 ಅಂಕಗಳು. 19ನೇ ಪ್ರಶ್ನೆ, ಕೋಷ್ಟಕವನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿರಿ, 2 ಅಂಕ. ಶಕ್ತಿಯ ರೂಪ ಸ್ನಾಯು ಶಕ್ತಿ, ವಿದ್ಯುತ್ ಶಕ್ತಿ, ಡ್ಯಾಶ್ ಬಿಟ್ಟಿದ್ದರೆ ಇಂಧನ ಶಕ್ತಿ. ಈ ಕಡೆ ಸ್ನಾಯು ಶಕ್ತಿ, ಯಾಂತ್ರಿಕ ಶಕ್ತಿ, ಚಟುವಟಿಕೆ. ಇಲ್ಲಿ ಬಿಟ್ಟ ಸ್ಥಳ ಇಲ್ಲೊಂದು ಇಲ್ಲೊಂದು ಇಲ್ಲಿ ಬಿಟ್ಟಿರ್ತಾರೆ, ಆ ಬಿಟ್ಟಿರುವಂತದನ್ನ ಇಲ್ಲಿ ಅವುಗಳ ಬಿಟ್ಟ ಸ್ಥಳವನ್ನ ತುಂಬುವಂಥದ್ದು. ಇನ್ನು 20ನೇ ಪ್ರಶ್ನೆ, ಸೌರವ್ಯೂಹದ ಚಿತ್ರ ರಚಿಸಿ ಈ ಕೆಳಗಿನ ಆಕಾಶ ಕಾಯಗಳನ್ನು ಗುರುತಿಸಿ. ಸೌರವ್ಯೂಹದ ಚಿತ್ರವನ್ನ ಬಿಡಿಸಿ ಕೆಂಪು ಗ್ರಹ ಮತ್ತು ಯುರೇನಸ್ಗಳನ್ನು ಗುರುತಿಸುವಂಥದ್ದು. ಇನ್ನು 21ನೇ ಪ್ರಶ್ನೆ, ನಮ್ಮ ರಾಜ್ಯದ ಯಾವುದಾದರೂ 4 ನದಿಗಳನ್ನು ಹೆಸರಿಸಿ, 2 ಅಂಕ.
22ನೇ ಪ್ರಶ್ನೆ, ಭಾರತ ಸರ್ಕಾರವು ಸಾಧಕರಿಗೆ ರಾಷ್ಟ್ರ ಮಟ್ಟದಲ್ಲಿ ನೀಡುವ ಯಾವುದಾದರೂ 4 ಗೌರವ ಪ್ರಶಸ್ತಿಗಳನ್ನು ಪಟ್ಟಿ ಮಾಡಿ ಬರೆಯಿರಿ ಅನ್ನುವಂಥದ್ದು. ಇದು ಕೂಡ 2 ಅಂಕದ ಪ್ರಶ್ನೆ. 23ನೇದು, ಮೈದಾನ ಪ್ರದೇಶಗಳಲ್ಲಿ ವಾಸ್ತುಶಿಲ್ಪಗಳ ರಚನೆಗೆ ಸಹಕಾರಿಯಾಗಿರುವ 4 ಅಂಶಗಳನ್ನು ಪಟ್ಟಿ ಮಾಡಿರಿ. 24ನೇ ಪ್ರಶ್ನೆ, ಕೊಟ್ಟಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳನ್ನು ಗುರುತಿಸಿ ಹೆಸರಿಸಿ ಅಂತ ಹೇಳಿದರೆ ಭಾರತದ ದಕ್ಷಿಣದ ನೆರೆ ರಾಷ್ಟ್ರ, ಭಾರತದ ಪಶ್ಚಿಮದಲ್ಲಿರುವ ಸಮುದ್ರ ನೆರೆ ರಾಷ್ಟ್ರ, ಭಾರತದ ದಕ್ಷಿಣದ ನೆರೆ ರಾಷ್ಟ್ರ, ಭಾರತದ ರಾಜಧಾನಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಇವುಗಳನ್ನು ಈ ನಕ್ಷೆಯಲ್ಲಿ ಗುರುತಿಸುವಂಥದ್ದು. ಇದು 5ನೇ ತರಗತಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯು ಇಲಾಖೆಯಿಂದ ಬಿಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದ್ದು, ಈ ವಿಡಿಯೋವನ್ನ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನ ಮಾಡಿರ್ತೇನೆ. ದಯವಿಟ್ಟು ಇಷ್ಟವಾದರೆ ಇದನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.